ನಮಸ್ಕಾರ. ಇವತ್ತು ಸನಾತನ ಧರ್ಮದೊಳಗೆ ಹರ ವ್ಯಕ್ತಿಗೆ ಶ್ರಾವಣ ಮಾಸ ಮುಗೀತು, ಬಂತು, ಮುಗೀತು. ಇಲ್ಲಿ ಏನು ಬಂತದ ಏನು ಮುಗಿತದ ಯಾರಿಗೂ ಗೊತ್ತೇ ಇಲ್ಲ. ಒಬ್ಬ ಹೇಳಿ ಮಾತು ಕೇಳಿ ಶ್ರಾವಣ ಮಾಸ ಬಂತು, ಮುಗೀತು. ಇದು ಬಂದೇ ಇಲ್ಲ, ಇದು ಮುಗ್ದೇ ಇಲ್ಲ. ಯಾಕಂತ ಕೇಳಿದ್ರೆ ನಮ್ಮ ತಲೆಯಾಗ ಕುಂತದ ಶ್ರಾವಣ ಮಾಸದಾಗ ಸರಿ ಕುಡಿಬಾರ್ದು, ಖಂಡ ತಿನ್ನಬಾರ್ದು, ಗಲತ್ ಕಾಲ ಮಾಡಬಾರ್ದು, ಎಲ್ಲ ನಮ್ಮ ತಲೆಯಾಗ ಅವ. ಇದು ಮುಗೀತಂದ್ರೆ ಮಾತು ಮುಗೀತು, ಅಮಸಿ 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 ಬಂತು ಮುಗೀತು ಅಂತ, ಅಮಸಿ ಬಂದ್ರೆ ಮುಗ್ದೋಯ್ತು. ಇಲ್ಲ, ಯಾಕಂತ ಕೇಳಿದ್ರೆ ಈ ಜನ್ಮ ಸಿಕ್ಕಿದ್ರೆ ಮತ್ತೆ ಸಿಗಲ್ಲ. ನಾವು ನಾವು ಏಟ್ ಮಂಥನ ಮಾಡ್ತೀವಿ ಅಷ್ಟು ಚಂದದ. ನಾವು ಎಲ್ಲ ಮಾಡಕ್ಕೆ ಅಂತ ನಾವು ಭಾಳಷ್ಟು ಮಂದಿ ಬಾಯ್ದಾಗ ಕೇಳ್ತೇವೆ, ನಾವು ಜೀವನದಾಗ ಎಲ್ಲ ಮಾಡಕ್ಕೆ ಬಂದು ಎಲ್ಲ ಮಾಡಬೇಕು. ಅದರ ಕರ್ಮದ ಪರಿಣಾಮ ಕರ್ಮ ಭೋಗಿಸ್ಬೇಕಾಗ್ಯದ, ಯಾರಿಗೂ ತಪ್ಪಲ್ಲ. ಆದ್ರೆ ನಾವು ಎಷ್ಟು ಮನೋಭಾವದಿಂದ ಭಕ್ತಿ ನಾವು ಮಾಡ್ತೇವೆ, ಜೀವನದಾಗ ಭಾಳ ಎಚ್ಚರಿಕೆ ಮಾಡ್ತೇವೆ. ಶ್ರಾವಣ ಮಾಸ ನಾವು ಏನು ಮಾಡ್ತೇವೆ, ಒಂದು ಪತ್ರಿಕೆ ಬೇಕಾದ್ರೆ ಭೀ ಒಬ್ಬನಿಗೆ ಕೇಳಿಕ್ಕಿದ್ವಿ. ಮತ್ತು ಅದು ಭೀ ಹ್ಯಾಂಗೆ ಇಕ್ಕಿದಂಗೆ ಕೇಳಿದ್ರೆ ಗಿಡದ ಪತ್ರಿ ಯಾರೋ ಹಚ್ಚಿನ ಗಿಡದ ಪತ್ರಿ ಯಾರೋ ಇದಕ್ಕೆ ಹಾಕಿಂದು ಯಾರೋ ಸುತ್ತಮುತ್ತಲು ಇಕ್ಕಿಂದು ಅವ್ರ ಕಡೆಯಿಂದ ಪತ್ರಿ ನಾವು ಲಿಂಗ ಇಕ್ಕಿದ್ದೇವೆ. ನಾವು ಎಂದೂ ಆ ಗಿಡಕ್ಕೆ ನೀರು ಹಾಕಿಲ್ಲ, ನಾವು ಎಂದೂ ಅದಕ್ಕೆ ನಾವು ನಾವು ಪ ಪತ್ರಿ ಎರ್ಸ್ ನಮ್ಮ ನಮ್ಮ ನಾವು ಪತ್ರಿ ಕಡಿದು ಲಿಂಗ ಮೇಲೆ ಏರ್ಸೋ ಅಧಿಕಾರ ನಮ್ದಿಲ್ಲ. ಯಾಕಂದ್ರೆ ಅಂಥ ನಮ್ಮ ಭಾವನೆ ಇಲ್ಲ, ಅಂಥ ಕರ್ಮ ಇಲ್ಲ. ಕರ್ಮ ಕರ್ಮ ಹಂತದಲ್ಲಿ ಕರ್ಮ ಯಾವ ವ್ಯಕ್ತಿದು ಧರ್ಮ ಅನುಸಾರ ಕರ್ಮ ಯಾವ ಇರ್ತದೋ ಜೀವನದ ಮುಕ್ತಿ ದೊರದ. ಯಾವ ಧರ್ಮ ಎಲ್ಲ ಧ ಕರ್ಮರಲ್ಲಿ ಇರ್ತಾವೆ, ಬಟ್ ಧರ್ಮ ಕರ್ಮ ಬೇರೆ, ಕರ್ಮ ಬೇರೆ. ಆ ಜೀವನದಾಗ ಭಾಗಿದ್ದೇವೆ. ಶ್ರಾವಣ ಮಾಸ ಮುಗಿಲಾಗ ಬಂದಿಲ್ಲ. ಯಾಕಂತ ಕೇಳಿದ್ರೆ ಇದು ಇಲ್ಲಿ ಲೋಕದೊಳಗೆ ಏನು ಮುಗ್ದೇ ಇಲ್ಲ, ಮುಗ್ಲಾಕ ಸಾಧನೆ ಇಲ್ಲ, ಸಾಧ್ಯನೇ ಇಲ್ಲ. ಈ ಜೀವನ ಈ ಶರೀರ ಮುಗಿತಂದ್ರೆ ಮತ್ತೊಂದು ಹೋಯ್ತದ, ಮುಗ್ದಿಲ್ಲ. ಆದ್ರೆ ನಾವು ವಿನಯ ಭಾವ ಹೇಳತಕ್ಕಿ ಶ್ರಾವಣ ಮಾಸದಾಗ ಕಂಟಿನ್ಯೂ ಫಾಲೋ ಮಾಡೋಕೆ ಕೋಶಿಶ್ ಮಾಡಿರಿ, ಭಾಳ ಎಚ್ಚರಿಕೆ ಆಗ್ರಿ. ಇವತ್ತು ನಾವು ಗುಡಿಯಾಗ ಅಭಿಷೇಕ ಅಭಿಷೇಕ ಮಾಡತ್ತೀವಿ, ಯಾವನೋ ಅಭಿಷೇಕ ಮಾಡತ್ತಾನ ರೊಕ್ಕ ಕೊಟ್ಟೆ ಮಾತು ಮುಗೀತು. ನಮ್ಮ ಕೈಲಿ ಎಂದೂ ನೀರು ಹಾಕಿಲ್ಲ, ನಾವು ಎಂದೂ ಮುತ್ತು ಮೊಸರು ಹಾಕಿಲ್ಲ. ಭಾಳ ಹೇಳ್ಬೇಕು, ಭಾಳ ಕ ನಾವು ಭಾಳ ಕನ್ಫ್ಯೂಸ್ ಆಗಿದ್ದೇವೆ. ನಾವು ಕನ್ಫ್ಯೂಸ್ ಭಕ್ತಿ ಮಾಡಿದ್ದೇವೆ, ನಾವು ತಿಳಿದು ಭಕ್ತಿ ಮಾಡಿಲ್ಲ, ತಿಳಿದು ಅಂದಿಲ್ಲ. ನಮ್ಮ ಜೀವನದಾಗ ನಾವು ಭಾಳ ಕುಚ್ ಮಾಡೋದ ಭಾಳ ತಿಳ್ಕೊಂಬದ ತಿಳಿಯಂತ ಕೋಶಿಶ್ ಮಾಡ್ಕೊಂಡು ತಿಳಿತಂದ್ರೆ ಭಾಳ ಉಳಿತದ. ತಿಳಿಯೋ ಕೋಶಿಶ್ ಮಾಡಿ ಜೀವನದಾಗ ಏನು ತಿಳಿತದೋ ಆಟ್ ಚಂದ ಇರ್ತದ ಜೀವನ. ಶ್ರಾವಣ ಮಾಸ ಭಾಳ ಪ್ರತಿ ಮಾಸ ಶ್ರಾವಣ ಮಾಸ ಅದ, ಒಂದು ಮುಗ್ದಿಲ್ಲ. ನಾವು ಯಾವಾಗ ಮನನ ಮಾಡ್ತೇವೋ ಪ್ರತಿ ಸೆಕೆಂಡ್ ಶ್ರಾವಣ ಮಾಸ ಅದ. ನಾವು ನೀವು ಕುಂತು ಈ ಜೀವನ ಸಾರ್ಥಕ ಮಾಡಿ. ಯಾಕೆ ಸಿಕ್ಕಿದ್ ಮತ್ತೆ ಸಿಗಲ್ಲ, ಬಂದೇವಿ ಹೋಗಿ ಮತ್ತೆ ಬರೋದಾಗಲ್ಲ. ಬಂದೇವಿ, ಅದೋ ನಮ್ಮ ಜನ್ಮದ ಪುಣ್ಯ ಇತ್ತು ಬಂದೇವಿ. ಇದು ಭಾಳ ಚಂದ ಕಡೆ ತಗೊಂಡು ಹೋಗ್ರಿ. ಇದಕ್ಕೆ ಇದು ಏನು ಮುಗಿದಿಲ್ಲ, ಮುಗಿದಿಲ್ಲ. ಶ್ರಾವಣ ಮಾಸ ಕಂಟಿನ್ಯೂ ಮಾಡೋರಿ, ಯಾಕಂದ್ರೆ ಜೀವನ ಅದ್ಭುತದ. ಇದಕ್ಕೆ ಭಾಳ ಫಾಲೋ ನೋಡ್ರಿ. ನಮಸ್ಕಾರ.